ನಮಸ್ಕಾರ ವೀಕ್ಷಕರೇ, ಇಂದು ನಾವು ಆರನೆಯ ಸಂಖ್ಯೆಯಲ್ಲಿ ಜನಿಸಿದವರು ಅಂದರೆ ಯಾವುದೇ ತಿಂಗಳಿನ ಆರು, ಹದಿನೈದು ಹಾಗೂ ಇಪ್ಪತ್ನಾಲ್ಕನೇ ದಿನಾಂಕದಂದು ಜನಿಸಿದವರ ಅದೃಷ್ಟದ ಮೊಬೈಲ್ ಸಂಖ್ಯೆ ಹಾಗೂ ಅವರ ಮೊಬೈಲ್ ಸಂಖ್ಯೆ ಯಾವ ರೀತಿ ಇದ್ದರೆ ಅವರಿಗೆ ಅದೃಷ್ಟ ತಂದುಕೊಡುವುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ ವೀಕ್ಷಕರೇ, ಆರನೆಯ ಸಂಖ್ಯೆಗೆ ಅತ್ಯಂತ ಶುಭಕರವಾದ ಸಂಖ್ಯೆ ಎಂದರೆ ಆರು, ಐದು ಮತ್ತು ಎರಡು. ಹೀಗಾಗಿ ಅವರು ನೈನಿಂದ ಪ್ರಾರಂಭಗೊಂಡು ಕೊನೆಯಲ್ಲಿ ಅವರದೇ ಲಕ್ಕಿ ನಂಬರ್ ಆದಂಥ six double six triple six ಅಥವಾ ಡಬಲ್ ಸಿಕ್ಸ್ ಡಬಲ್ ಸಿಕ್ಸ್ ಈ ರೀತಿ ಕೊನೆಗೊಳ್ಳುವಂಥ ಮೊಬೈಲ್ ನಂಬರ್ ತೆಗೆದುಕೊಂಡರೆ ಬಹಳಷ್ಟು ಅದೃಷ್ಟ ಕೊಡುತ್ತದೆ. ಅದೇ ರೀತಿಯಾಗಿ ಒಂಬತ್ತರಿಂದ ಪ್ರಾರಂಭಗೊಂಡು ಕೊನೆಯಲ್ಲಿ ಡಬಲ್ ಫೈವ್ ತ್ರಿಬಲ್ ಫೈವ್ ಇಲ್ಲ ಡಬಲ್ ಫೈವ್ ಡಬಲ್ ಫೈವ್ ಈ ದೂರವಾಣಿ ಸಂಖ್ಯೆಯನ್ನು ಬಳಸಿದರೆ ಅವರ ಜೀವನದಲ್ಲಿ ಸಾಕಷ್ಟು ಅದೃಷ್ಟ ಹಾಗೂ ಸಂಪತ್ತು ಎರಡೂ ಪ್ರಾಪ್ತಿಯಾಗುವುದು.